ನಮಸ್ತೆ ಎಲ್ಲರಿಗೂ. ಕಳೆದೊಂದು ವಿಡಿಯೋದಲ್ಲಿ ಪೇಜ್ ನಂಬರ್ 7ರಲ್ಲಿರುವ 5 ಲೆಕ್ಕಗಳನ್ನು ಸಾಲ್ವ್ ಮಾಡಿದ್ವಿ. ಈ ಒಂದು ವಿಡಿಯೋದಲ್ಲಿ ಮುಂದಿನ ಲೆಕ್ಕಗಳನ್ನು ಸಾಲ್ವ್ ಮಾಡಲಿಕ್ಕೆ ಟ್ರೈ ಮಾಡೋಣ. ಈ ಒಂದು ವಿಡಿಯೋ ನಿಮಗೇನಾದರೂ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತ ಅನಿಸಿದರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋತೀರಾ? ಆರನೇ ಲೆಕ್ಕ ನೋಡೋದಿದ್ರೆ ಇಲ್ಲಿ ಎರಡರ ಘಾತಗಳನ್ನು ಈ ರೀತಿಯಾಗಿ ಕೂಡಿಸ್ಬೇಕು ಅಂತ ಹೇಳಿದ್ದಾರೆ. ಕೂಡಿಸಾದ್ಮೇಲೆ ಈ ಪ್ರತಿ ಸಂಖ್ಯೆಗೆ ಒಂದನ್ನು ಸೇರಿಸಿದಾಗ ಯಾವ ಸಂಖ್ಯೆ ದೊರೆಯುತ್ತದೆ ಅಂತ ಕೇಳಿದ್ದಾರೆ. ನೋಡೋಣ ಇಲ್ಲಿ ಮೊದಲನೇದಾಗಿ ಎರಡರ ಘಾತಗಳನ್ನು ನೋಡಿದರೆ ಎರಡರ ಘಾತ 0 ಅಂದರೆ 1, ಎರಡರ ಘಾತ 1 ಅಂದರೆ 2, ಎರಡರ ಘಾತ 2 ಅಂದರೆ 4, ಎರಡರ ಘಾತ 3 ಅಂದರೆ 8. ಎರಡರ ಘಾತಗಳ ಶ್ರೇಣಿ ಯಾವ ರೀತಿಯಾಗಿ ಬರುತ್ತೆ? 1, 2, 4, 8 ಈ ರೀತಿಯಾಗಿ ಬರುತ್ತೆ. ಇಲ್ಲಿ ಕ್ವಶನಲ್ಲಿ ಏನು ಕೊಟ್ಟಿದ್ದಾರೆ? ಮೊದಲನೇದಾಗಿ ಎರಡರ ಘಾತಗಳನ್ನು ಕೂಡೋಣ. ಯಾವ ರೀತಿಯಾಗಿ ನೋಡಿ, 1 ಒಂದೇ ಇರುತ್ತೆ. 1 + 2 ಏನು ಬರುತ್ತೆ? 3. 1 + 2 + 4 ಏನು ಬಂದಿದೆ? 7 ಬರುತ್ತೆ. ಇವಿಷ್ಟನ್ನು ಕೂಡಿದಾಗ 15 ಬರುತ್ತೆ. ಆ್ಯಕ್ಚುಲಾಗಿ ನಮಗೆ ಸಿಕ್ಕಿರುವಂತಹ ಶ್ರೇಣಿ ಹೇಗಿದೆ ನೋಡಿ. ಮೊದಲನೇದಾಗಿ 1, ಇದನ್ನು ಯಾವ ರೀತಿಯಾಗಿ ಬರ್ಕೋಬೋದು? ಎರಡರ ಘಾತ 1 ಮೈನಸ್ 1 ಅಂದರೆ ಎರಡರ ಘಾತ 1 ಅಂದರೆ 2, 2 ಮೈನಸ್ 1 1 ಸಿಕ್ತಾ? ಅದೇ ಥರ ಇಲ್ಲಿ 3 ಸಿಕ್ಕಿದೆ. 1 + 2 ಸೇರಿಸಿದರೆ 3. 3ನ್ನು ಹೇಗೆ ಬರಿಬೋದು ನಾವು? ಎರಡರ ಘಾತ 2 ಮೈನಸ್ 1, ಎರಡರ ಘಾತ 2 ಅಂದರೆ 4 ಮೈನಸ್ 1 3 ಸಿಕ್ತಾ? ಅದೇ ರೀತಿಯಾಗಿ ಎರಡರ ಘಾತ 3 ಅಂದರೆ 8, 8 ಮೈನಸ್ 1 7, ಎರಡರ ಘಾತ 4 ಅಂದರೆ 16 ಮೈನಸ್ 1 15. ಈ ರೀತಿಯಾಗಿ ಎರಡರ ಘಾತಗಳನ್ನು ಕೂಡಿಸಿದಾಗ ನಮಗೆ 1, 3, 7, 15 ಯಾವ ರೀತಿ ಸಿಗ್ತಾ ಇದೆ? ಎರಡರ ಘಾತಗಳು ಮೈನಸ್ 1 ಈ ರೀತಿಯಾಗಿ ಸಂಖ್ಯಾ ಶ್ರೇಣಿಗಳು ಸಿಕ್ತು. ಎರಡರ ಘಾತಗಳನ್ನು ಕೂಡಿದಾಗ ಈ ರೀತಿಯಾದ ಸಂಖ್ಯಾ ಶ್ರೇಣಿ ಸಿಕ್ಕಿದೆ. ಇದಕ್ಕೆ ಮತ್ತೆ ಒಂದನ್ನು ಕೂಡಿಸ್ತಾ ಹೋಗಬೇಕು. ಒಂದನ್ನು ಕೂಡಿಸಾಗ ನಮಗೇನು ಸಿಕ್ಕಿದೆ? 1 + 1 2, 3ಕ್ಕೆ ಒಂದನ್ನು ಕೂಡಿದರೆ 4, 7ಕ್ಕೆ ಒಂದನ್ನು ಕೂಡಿದರೆ 8. ನೋಡಿ, ಇದನ್ನು ಈ ರೀತಿಯಾಗಿ ಬರ್ಕೋಬೋದಲ್ವಾ? 2 ಅಂದರೆ ಎರಡರ ಘಾತ 1, 4 ಅಂದರೆ ಎರಡರ ಘಾತ 2, 8 ಅಂದರೆ ಎರಡರ ಘಾತ 3, 16 ಅಂದರೆ ಎರಡರ ಘಾತ 4. ಅಂದರೆ ಕ್ವಶನ್ ನೋಡಿ ಏನಿತ್ತು?
ಈ ರೀತಿಯಾಗಿ ಎರಡರ ಘಾತಗಳನ್ನು ತೆಗೆದುಕೊಳ್ಳಿ, ಪ್ರತಿ ಸಂಖ್ಯೆಗೆ ಒಂದನ್ನು ಸೇರಿಸಿ ನಿಮಗೆ ಯಾವ ಸಂಖ್ಯೆಗಳು ದೊರೆಯುತ್ತವೆ? ಈ ರೀತಿಯಾಗಿ ನಮಗೆ ಸೇರಿಸಿದಾಗ ನಮಗೆ ಎರಡರ ಘಾತಗಳು ದೊರೆತು, ಕರೆಕ್ಟಾ? ಇನ್ನು ಡೀಪಾಗಿ ಅರ್ಥ ಮಾಡ್ಕೊಳ್ಳೋದಿದ್ರೆ ನೋಡಿ, ಮೊದಲು ಎರಡರ ಘಾತಗಳನ್ನು ಕೂಡಿದಾಗ ನಮಗೆ ಯಾವ ಒಂದು ಶ್ರೇಣಿ ಸಿಕ್ತು? ಎರಡರ ಘಾತ ಎನ್ ಮೈನಸ್ ಒಂದು ಶ್ರೇಣಿ ಸಿಕ್ತು. ಇದಕ್ಕೆ ನಾವು ಮತ್ತೆ ಪ್ಲಸ್ ಒಂದನ್ನು ಕೂಡಿದ್ವಿ, ಕೊನೆಯದಾಗಿ ನಮಗೇನು ಸಿಕ್ತು? ಎರಡರ ಘಾತಗಳು ಸಿಕ್ತು ತಾನೇ. ಇದನ್ನು ಈ ಒಂದು ಸಮೀಕರಣದ ಮೂಲಕ ನಾವು ತೋರಿಸ್ಬೋದು. ಎರಡರ ಘಾತ ಪ್ಲಸ್ ಒಂದು ಮೈನಸ್ ಒಂದು ಕ್ಯಾನ್ಸಲ್ ಆಗುತ್ತೆ, ಕೊನೆಯದಾಗಿ ಉಳಿದಿರೋದೇನು? ಎರಡರ ಘಾತ ಎನ್. ಅದೇ ಥರ ನಾವಿಲ್ಲಿ ಲೆಕ್ಕ ಮಾಡಿರೋದು, ಲಾಸ್ಟಲ್ಲಿ ನಮಗೆ ಸಿಕ್ಕಿರೋದು ಎರಡರ ಘಾತಗಳು. ಏಳನೇ ಕ್ವಶನ್ ನೋಡಿ, ತ್ರಿಕೋನೀಯ ಸಂಖ್ಯೆಗಳನ್ನು ಆರರಿಂದ ಗುಣಿಸಬೇಕು, ಗುಣಿಸಿ ಮತ್ತೆ ಅದಕ್ಕೆ ಒಂದನ್ನು ಸೇರಿಸಬೇಕು, ಯಾವ ಶ್ರೇಣಿ ಸಿಗುತ್ತೆ ಹಾಗೂ ಅದನ್ನು ಚಿತ್ರದೊಂದಿಗೆ ವಿವರಿಸಬಲ್ಲಿರಾ ಅಂತ ಕೇಳಿದ್ದಾರೆ. ಮೊದಲು ತ್ರಿಕೋನೀಯ ಸಂಖ್ಯೆಗಳ ಶ್ರೇಣಿಯನ್ನು ಬರ್ಕೊಳ್ಳೋಣ. ಹೇಗಿರುತ್ತೆ ತ್ರಿಕೋನೀಯ ಸಂಖ್ಯೆಗಳು? 1, 3, 6, 10 ಈ ರೀತಿಯಾಗಿ ಬರುತ್ತೆ ತಾನೆ. ಈಗ ಈ ಒಂದು ತ್ರಿಕೋನೀಯ ಸಂಖ್ಯೆಗಳನ್ನು ಆರರಿಂದ ಗುಣಿಸ್ಬೇಕು, ಪ್ಲಸ್ ಒಂದನ್ನು ಸೇರಿಸ್ಬೇಕು. ಈಗ ಮೊದಲನೇದು ಒಂದಕ್ಕೆ ಆರರಿಂದ ಗುಣಿಸಿ ಮತ್ತೆ ಅದಕ್ಕೆ ಒಂದನ್ನು ಸೇರಿಸಿದ್ರೆ ಎಷ್ಟು ಬಂತು ನೋಡಿ, 6 1 6 ಪ್ಲಸ್ 1 ಕೊನೆಯದಾಗಿ 7 ಸಿಕ್ತು. ಅದೇ ಥರ 3ಕ್ಕೆ 6ರಿಂದ ಗುಣಿಸಿ ಅದಕ್ಕೆ ಒಂದನ್ನು ಸೇರಿಸಿದಾಗ 3 6 18 ಪ್ಲಸ್ 1 19. ನೆಕ್ಸ್ಟು ತ್ರಿಕೋನೀಯ ಸಂಖ್ಯೆ 6, ಅದಕ್ಕೆ 6ರಿಂದ ಗುಣಿಸಿ ಒಂದನ್ನು ಸೇರಿಸಿದ್ರೆ 6 6 36 ಪ್ಲಸ್ 1 37. ಈ ಕೊನೆಯ ಸಂಖ್ಯೆಗಳನ್ನು ನೋಡಿ, ನಮಗೆ ಇದು ಯಾವ ರೀತಿ ಸಂಖ್ಯೆ ಸಿಗ್ತಾ ಇದೆ? 7, 19, 37, 61 ಏನಿದು? ಎಸ್, ಇದು ಷಡ್ಭುಜ ಸಂಖ್ಯೆಗಳು. ನಮಗೆ ತ್ರಿಕೋನೀಯ ಸಂಖ್ಯೆಗಳನ್ನು 6ರಿಂದ ಗುಣಿಸಿ ಅದಕ್ಕೆ ಒಂದನ್ನು ಸೇರಿಸಿದಾಗ ನಮಗೆ ಷಡ್ಭುಜ ಸಂಖ್ಯೆಗಳ ಒಂದು ಶ್ರೇಣಿ ಸಿಗ್ತಾ ಇದೆ. ಹಾಗಿದ್ರೆ ಇದನ್ನು ಚಿತ್ರಾತ್ಮಕ ರೂಪದಲ್ಲಿ ವಿವರಿಸೋದಿದ್ರೆ ಹೇಗೆ ಬರುತ್ತೆ ಷಡ್ಭುಜ ಸಂಖ್ಯೆಗಳು? ಮಿಡಲ್ ಲೈನು ಬೆಸ ಸಂಖ್ಯೆ ಇರುತ್ತೆ, ಇದು 3, 19ನೇದು ಇದು ಮಿಡಲ್ ಲೈನು, 3 ಆದಮೇಲೆ 5, ಇದು ಕೊನೆಯಲ್ಲಿ 2 ಸಂಖ್ಯೆಗಳು, ಇದು ಕೊನೆಯಲ್ಲಿ 3 ಸಂಖ್ಯೆಯಿಂದ ಎಂಡಾಗುತ್ತೆ. ಈ ರೀತಿಯಾಗಿ ನಾವು ಷಡ್ಭುಜ ಸಂಖ್ಯೆಗಳ ಬಿಂದುಗಳ ವಿನ್ಯಾಸವನ್ನು ಮಾಡ್ಬೋದು.
ಎಂಟನೇ ಕ್ವಶನ್ ನೋಡೋಣ. ಇಲ್ಲಿ ಷಡ್ಭುಜ ಸಂಖ್ಯೆಗಳನ್ನು ಈ ರೀತಿಯಾಗಿ ಕೂಡಿ ಅಂತ ಹೇಳಿದ್ದಾರೆ. ಕೂಡಿದಾಗ ಯಾವ ಶ್ರೇಣಿಯನ್ನು ಸಿಗುತ್ತೆ ಅದನ್ನು ಚಿತ್ರದ ಮೂಲಕ ವಿವರಿಸ್ತೀರಾ ಅಂತ ಕೇಳಿದ್ದಾರೆ. ನೋಡಿ, ಆಲ್ರೆಡಿ ಅವರೇ ಕೊಟ್ಬಿಟ್ಟಿದ್ದಾರೆ. ಇದು ನೋಡಿ, ಇದು ಒಂದು ಷಡ್ಭುಜಾಕಾರದಲ್ಲಿದೆ. ಇದನ್ನು ಈ ರೀತಿಯಾಗಿ ಘನಾಕಾರದ ರೂಪದಲ್ಲಿ ಕೂಡ ನಾವು ನೋಡ್ಬೋದಾಗಿದೆ. ನೋಡೋಣ ಇದನ್ನು ಹೆಂಗೆ ಮಾಡೋದಂತ. ಇಲ್ಲಿ ನೋಡಿ, ಷಡ್ಭುಜ ಸಂಖ್ಯೆಗಳನ್ನು ಈ ರೀತಿಯಾಗಿ ಕೂಡಿಸಿ ಅಂತ ಆಲ್ರೆಡಿ ಕ್ವಶನಲ್ಲಿ ಕೊಟ್ಬಿಟ್ಟಿದ್ದಾರೆ. ಈ ರೀತಿಯಾಗಿ ಕೂಡಿಸಾಗ ನಮಗೆ ಏನು ಸಿಕ್ತು? 1 ಒಂದೇ ಇದೆ, 1 + 7 8, 1 + 7 + 19 ಅಂದರೆ 27 ಬಂತು. ಇದು 64 ಬಂತು. ಏನು ಸಿಗ್ತಾ ಇದೆ ನಮಗೆ ಇಲ್ಲಿ? 1 8 27 64 ಏನಿದು ನೋಡಿ. 1 ಅಂದರೆ ಒಂದರ ಘನವನ್ನಾಗಿ ಬರ್ಕೋಬಹುದು. 8 ಅಂದರೆ 2 ಕ್ಯೂಬ್, ಎರಡರ ಘನ, 2 ಗುಣಿಸು 2 ಗುಣಿಸು 2 ಅಂದರೆ 8. ಅದೇ ಥರ 27 ಅಂದರೆ ಮೂರರ ಘನ, 64 ಅಂದರೆ ನಾಲ್ಕರ ಘನ. ಎಸ್, ನಾವು ಷಡ್ಭುಜ ಸಂಖ್ಯೆಗಳನ್ನು ಈ ರೀತಿಯಾಗಿ ಕೂಡಿಸ್ತಾ ಹೋದಾಗ ನಮಗೆ ಏನು ಸಿಗ್ತಾ ಇದೆ? ಎಣಿಕೆ ಸಂಖ್ಯೆಗಳ ಘನಗಳ ಒಂದು ಶ್ರೇಣಿ ಸಿಗ್ತಾ ಇದೆ. ಸರಿ, ಹಾಗಿದ್ರೆ ಇದನ್ನು ಬಿಂದುಗಳ ರೂಪದಲ್ಲಿ, ಘನಗಳ ರೂಪದಲ್ಲಿ ನೋಡೋದಿದ್ರೆ ಇಲ್ಲಿ ನೋಡಿ, ಒಂದನ್ನು ನಾವು ಈ ರೀತಿಯಾಗಿ ಬರ್ಕೋಬೋದಾ? 1 × 1 × 1, ಒಂದರ ಘನ. 8 ಅನ್ನೋದನ್ನು 2 × 2 × 2, ಎರಡರ ಘನವನ್ನಾಗಿ. ಅದೇ ಥರ 27 ಅನ್ನೋದನ್ನು 3 ಗುಣಿಸು 3 ಗುಣಿಸು 3, ಮೂರರ ಘನವನ್ನಾಗಿ ಬರ್ಕೋಬೋದಲ್ವಾ? ಇವಾಗ ಇದನ್ನು ಘನಾಕಾರದ ರೂಪದಲ್ಲಿ ಬಿಡಿಸೋದಿದ್ರೆ ಈ ರೀತಿಯಾಗಿ ಬಿಡಿಸ್ಕೋಬಹುದು. 1 × 1 × 1. ಅದೇ ಥರ 2 × 2 × 2 ಅಂದರೆ ಇದನ್ನು ಒಂದು ಘನವನ್ನು ಫಸ್ಟ್ ಬಿಡಿಸ್ಕೊಬಿಡೋಣ. ಈ ರೀತಿಯಾಗಿ ಬಿಡಿಸ್ಕೊಂಡ್ರೆ 2 ಆಯಿತಾ? 2 × 2 × 2, 2 × 2 × 2. ಅದೇ ಥರ 3 × 3 ಅಂದರೆ ಸ್ವಲ್ಪ ದೊಡ್ಡದಾಗಿ ಘನವನ್ನು ಬಿಡಿಸ್ಕೊಂಡ್ರೆ 3 × 3 × 3 ಅಂದರೆ ನೋಡಿ, ಘನವನ್ನು ಬಿಡಿಸ್ಕೊಂಡು 3 × 3 ಆಯಿತು. 3 × 3 × 3 ಈ ರೀತಿಯಾಗಿ ಬಿಡಿಸ್ಕೋಬಹುದು. ಕೊನೆಯ ಪ್ರಶ್ನೆ ನೋಡಿ, ಒಂಬತ್ತನೇ ಪ್ರಶ್ನೆ ಇಲ್ಲಿ ಏನು ಹೇಳಿದ್ದಾರೆ ಅಂದರೆ, ಕೋಷ್ಟಕ ಒಂದರಲ್ಲಿನ ಶ್ರೇಣಿಗಳನ್ನು ವಿನ್ಯಾಸಗಳ ರೂಪದಲ್ಲಿ, ನಿಮ್ಮದೇ ಆದ ವಿನ್ಯಾಸಗಳ ರೂಪದಲ್ಲಿ ಬರಿತೀರಾ ಅಂತ ಕೇಳಿದ್ದಾರೆ. ಶ್ರೇಣಿ 1 ಅಂದರೆ ನೋಡಿ, ಪೇಜ್ ನಂಬರ್ 2ರಲ್ಲಿರೋ ಶ್ರೇಣಿ ಒಂದಗಳು ನಾವು ಮೊದಲನೇ ಒಂದು ಭಾಗದಲ್ಲಿ ವಿವರಿಸಿದ ಥರ ಈ ಶ್ರೇಣಿ ಒಂದನ್ನು ವಿನ್ಯಾಸ ಯಾವ ಥರ ಮಾಡ್ಬೋದು ಅದನ್ನು ಪೇಜ್ ನಂಬರ್ 3ರಲ್ಲಿ ಕೊಟ್ಟಿದ್ದಾರೆ. ಇದೇ ಥರ ಮಾಡ್ಕೋಬಹುದು ಲಾಸ್ಟ್ ಒಂದು ಪ್ರಶ್ನೆಗೆ.